ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಒಂದು ಹೇಳಿಕೆ ಕೊಡ್ತಾರೆ. ಒಂಬತ್ತನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತಾ ಇದೆ, ನಾವು ಈ ಟೂ ಎ ರಿಸರ್ವೇಷನ್ ಬಗ್ಗೆ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ, ಹೋರಾಟವನ್ನು ಮಾಡಬೇಕಾಗ್ತದೆ. ನೀವೆಲ್ಲ ಆ ಸಮುದಾಯಕ್ಕೆ ಸೇರಿದಂಥ ಜನ ಕನಿಷ್ಠ ಒಂದು ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಬೆಳಗಾವಿ ಸಿಟಿಗೆ ಬರಬೇಕು, ಬಂದು ಪ್ರತಿಭಟನೆ ಮಾಡಬೇಕು ಹಾಗೆ ಅಂತೇಳಿ ಹೇಳ್ತಾರೆ. ನಾವು ಸರ್ಕಾರ ಇದನ್ನು ಗಮನಿಸಿ, ಬಹುಶಃ ತಮ್ಮ ಗಮನಕ್ಕೂ ಕೂಡ ತಂದಿದ್ದೇವೆ, ಯಾಕೆಂದರೆ ಅಧಿವೇಶನ ನಡೆಸೋರು ತಾವು. ಹೇಗೆ ಇದನ್ನು ನಾವು ಈ ಟ್ರ್ಯಾಕ್ಟರ್ಗಳ ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನ ಅಲೋ ಮಾಡಬೇಕಾ ಬೇಡವಾ? ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಪ್ರತಿಭಟನೆ ಅದು ಒಂದು ಹಕ್ಕು, ಪ್ರತಿಭಟನೆ ಮಾಡುವಂಥದ್ದು. ಆದರೆ ಈ ಐದು ಸಾವಿರ ಟ್ರ್ಯಾಕ್ಟ್ರು ಬೆಳಗಾವಿ ಸಿಟಿಗೆ ಬಂದರೆ ಏನಾಗ್ಬೋದು, ಅದ್ರ ಬಗ್ಗೆ ನಾವು ಇಲಾಖೆಯಲ್ಲಿ ಪೊಲೀಸ್ನವರು ಸರ್ಕಾರ ಒಂದು ರಿವ್ಯೂ ಮಾಡಿದ ಮೇಲೆ ನಾವು ಹೇಳ್ದು, ನಾನು ಒಂಬತ್ತನೇ ತಾರೀಕೆ ಇಲ್ಲಿ ಸದನದಲ್ಲಿ ಬಸವರಾಜ್ ಅವರು ಪ್ರಸ್ತಾಪ ಮಾಡಿದಾಗ ನಾನು ಹೇಳಿದೆ, ಟ್ರ್ಯಾಕ್ಟರ್ಗಳನ್ನು ಅಲೋ ಮಾಡೋದಕ್ಕಾಗೋದಿಲ್ಲ, ಇಷ್ಟು ಟ್ರ್ಯಾಕ್ಟರ್ಸ್ ಇಲ್ಲಿ ಬಂದರೆ ಭಾಳ ತೊಂದರೆ ಆಗುತ್ತೆ ಹಾಗೆ ಅಂತೇಳಿ ನಾವು ಟ್ರ್ಯಾಕ್ಟರ್ಸ್ ಅಲೋ ಮಾಡೋದಿಲ್ಲ ಅಂತ ಹೇಳಿದೆ. ಸದನದಲ್ಲೇ ನಾನು ಹೇಳಿದೆ, ನಾನು ಟ್ರ್ಯಾಕ್ಟ್ ಇದು ಟ್ರ್ಯಾಕ್ಸ್ ಅಂತ ಬರುತ್ತೆ ಜೀಪ್, ಅದರಲ್ಲಿ ಒಂದು ಹದಿನೈದು ಜನ ಕೂತ್ಕೋಬೋದು, ಹದಿನೈದು ಜನ ಕೆಲವು ಟೈಮ್ನಲ್ಲಿ ಇಪ್ಪತ್ತು ಜನನೂ ಕೂರ್ತಾರೆ. ಕ್ರೂಸರ್, ಆ ಕ್ರೂಸರ್ನ ಅಲೋ ಮಾಡ್ತೀವಿ ಅಂತ ಹೇಳಿದೆ, ಇಲ್ಲೇ ಹೇಳಿದೆ ನಾನು. ಮತ್ತು ಒಂದು ಸ್ಥಳ ನಿಗದಿ ಮಾಡಬೇಕು, ಹಾಗೆ ಅಲ್ಲಿಗೆ ನಾವು ಮಾಡ್ತೀವಿ, ಅಲ್ಲಿ ಬಂದು ಅವರು ಪ್ರತಿಭಟನೆ ಮಾಡಲಿ, ಏನಾದರೂ ಮಾತು ಅವರು ಮಾಡಲಿ ಅಂತ ಹೇಳಿ ಅವರು ಬಂದರು. ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಜನ ಎಲ್ಲ ಬಂದರು, ಜನಪ್ರತಿನಿಧಿಗಳು ಹೋದರು, ಅದರಲ್ಲಿ ಭಾಗವಹಿಸಿದರು. ಆ ಸಂದರ್ಭದಲ್ಲಿ ನಾವು ಅದಕ್ಕೂ ಮುಂಚೆ ಒಂದೆರಡು ವಿಷಯಗಳನ್ನ ಹೇಳಲೇಬೇಕಾಗ್ತದೆ. ಸಾಮಾನ್ಯವಾಗಿ ಇಲ್ಲಿ ಅಧಿವೇಶನ ನಡೆಯುವಾಗ ಇಲ್ಲಿನ ಕಮಿಷನರು ಪ್ರೊಹಿಬಿಟರಿ ಆರ್ಡರ್ಸ್ ಮಾಡ್ತಾರೆ. ಇಲ್ಲಿ ಪೊಲೀಸ್ ಕಮಿಷನರು ಒಂದು ಹನ್ನೆರಡು ಇಪ್ಪತ್ನಾಲ್ಕರಿಂದ ಮೂವತ್ತು ಹನ್ನೆರಡು ಇಪ್ಪತ್ನಾಲ್ಕರವರೆಗೆ ಪ್ರೊಹಿಬಿಟರಿ ಆರ್ಡರ್ನ ಅವ್ರು ಮಾಡ್ತಾರೆ. ಅಂದರೆ ವಿಧಾನಸೌಧದ ಸುತ್ತ ನೂರ ಐನೂರು ಮೀಟರ್ ಸುತ್ತ ಯಾರು ಬರಬಾರ ಬರ್ಬಿಡಬಾರ್ದು, ಹಾಗೆ section one sixty three of the B N S S ಅಂತೇಳಿ ಅವರೆಲ್ಲ ಪ್ರೊಹಿಬಿಟರಿ ಆರ್ಡರ್ಸನ್ನು ಇಶ್ಯೂ ಮಾಡಿದ್ದಾರೆ. ಅದಾದ ಮೇಲೆ D C Belgaum Belgaum D C ಅವರು ಕೂಡ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಹೇಳಿ ಅವರು ಒಂದು ನೋಟಿಫಿಕೇಷನ್ನ ಅವರು ಕೂಡ ಮಾಡಿದ್ದಾರೆ. ಇದೆಲ್ಲ ಆದಮೇಲೆ ನಾವು ಏನು ಅಲೋ ಮಾಡಿದ್ವು, ಐ ಒಂದು ಹತ್ತು ಸಾವಿರ ಜನ ಅಲ್ಲಿ ಸೇರಿದರು. ಅಲ್ಲಿ ಅದಕ್ಕೆ ಮುಂಚೆ ಕೋರ್ಟಿಗೂ ಹೋಗ್ತಾರೆ, ನಮಗೆ ಅಲೋ ಮಾಡಬೇಕು ಅಂಥೇಳಿ ಧಾರವಾಡ ಹೈಕೋರ್ಟ್ನಲ್ಲಿ ಕೂಡ ಅಲ್ಲಿ ಹೋದಾಗ ಧಾರವಾಡ ಹೈಕೋರ್ಟ್ನಲ್ಲಿ ಏನು ಆದೇಶ ಮಾಡಿದ್ದಾರೆ ಅಂದರೆ ಅಧ್ಯಕ್ಷರೇ, The petitioner and other Lingayat community leaders, followers and persons participating in the protest shall not be restrained. ನೀವು ತಡಿಬೇಡಿ ಅವ್ರನ್ನ, to the to enter Belagavi city and shall not be prohibited to conduct and participate in peaceful protest in the specified designated place. ನಾವು ಅದಕ್ಕೆ ಅವರಿಗೆ ಪೀಸ್ಫುಲ್ಲಾಗಿ ಮಾಡಲಿ ಅಂತೇಳಿ ಒಂದು ಡೆಸಿಗ್ನೇಟೆಡ್ ಪ್ಲೇಸನ್ನು ಕೂಡ ನಾವು ಮಾಡಿಕೊಟ್ಟಿದ್ದು. The petitioner is satisfied if the petitioner and other Lingayat community leaders are permitted to enter Belagavi city except the tractors and conduct protest peacefully without creating any law and order situation. ಮುಂದಕ್ಕೆ ಏನು ಹೇಳ್ತಾರೆ ಅಂದರೆ, it is needless to mention that the respondent state, along with its authorities, the police commissioner of the city of Belgaum and respondents two and three shall monitor the law and order situation to avoid any untoward incident by putting necessary police force to take, take care of the situation. ಇದು ಹೈಕೋರ್ಟಿನ ಆದೇಶ ಮಾನ್ಯ ಅಧ್ಯಕ್ಷರೇ. ನಾವು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾವು ಅವರಿಗೆ ಅಲೋ ಮಾಡಿದೆವು. ಅಲ್ಲಿ ಚರ್ಚೆ ಆಯಿತು. ನಮ್ಮ ನಮ್ಮ ಗಮನಕ್ಕೆ ಬಂದ ತಕ್ಷಣ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು ಹೇಳಿದರು, ನೀವು ಯಾರಾದರೂ ಸೀನಿಯರ್ ಮಿನಿಸ್ಟರ್ಸು ಹೋಗಿ ಅವ್ರ ಜೊತೆ ಮಾತನಾಡಿ, ಅವ್ರೇನಾದರೂ ರೆಪ್ರೆಸೆಂಟೇಷನ್ ಕೊಟ್ಟರೆ, ಮೆಮೊರಾಂಡಮ್ ಕೊಟ್ಟರೆ ತೊಗೊಂಡು ಬನ್ನಿ ಅಂತ ಹೇಳಿ ಡಾಕ್ಟರ್ ಮಹದೇವಪ್ಪನವರು, ಆಮೇಲೆ ಡಾಕ್ಟರ್ ಸುಧಾಕರ್ ಅವರು, ನಮ್ಮ ವೆಂಕಟೇಶ್ ಅವರು, ಆಮೇಲೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರನ್ನು ಕಳಿಸ್ಕೊಡ್ತಾರೆ. ಅಲ್ಲಿ ಇವರು ಹೋಗಿ ಮಾತನಾಡಿದ ಮೇಲೆ ಇವರು ಅವ್ರಿಗೆ ಮನವಿ ಮಾಡ್ತಾರೆ, ನೋಡಿ ನೀವು ಪ್ರೊಟೆಸ್ಟ್ ಮಾಡಿರೋದೇನೋ ಸರಿ, ನೀವು ಮುಖ್ಯಮಂತ್ರಿಗಳ ಹತ್ರ ಬನ್ನಿ, ನಿಮ್ಮ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಮುಖ್ಯಮಂತ್ರಿಗಳ ಹತ್ರ ಬನ್ನಿ. ಅದು ಹೇಳ್ತೀನಿ ಸಿ ಸಿ ಪಾಟೀಲ್ ರೀ, ನಾ ಹೇಳ್ತೀನಿ, ಇಲ್ಲ ನಾ ಹೇಳ್ತೀನಿ.
ಅಲ್ಲ, ಸ್ಟೇಟ್ಮೆಂಟ್
ಅವರು ಅವರು ಆ ರೀತಿ ಹೇಳಿದ್ದಾರೆ.
ಸರ್, ಡಿಸ್ಟರ್ಬ್ ಮಾಡೋದಲ್ಲ, ಒಂದ್ ನಿಮಿಷ.
ಹೇಳಿದ ಮೇಲೆ
ಆ ಮೂರು ಜನ ಸ- ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಆ ಮೂರು ಜನ ಗೌರವಾನ್ವಿತ ಸಚಿವರು ಬಂದ್ರಲ್ಲ, ನಾನು ವೇದಿಕೆ ಮುಂದೆ ಅದೇನೆ. ಬಂದು ಅವ್ರು ಏನು ಹೇಳಿದ್ರಂದ್ರೆ, ಮಾದೇವಪ್ಪ ಡಾಕ್ಟರ್ ಮಾದೇವಪ್ಪನವ್ರು ಮಾತಾಡಿದ್ರು, ನಿಮ್ಮ ಹೋರಾಟದ ನಿಮ್ಮ ಭಾವನೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇವೆ ಅಂತ ಅಷ್ಟೇ ಹೇಳಿದ್ರೆ ಹೊರತಾಗಿ ನೀವು ಬನ್ನಿ ಡೆಲಿಗೇಷನ್ ತಗೊಂಡು ಒಂದು ಹತ್ತು ಮಂದಿ ಸ್ವಾಮಿಗಳ
ಇಲ್ಲ ಇಲ್ಲ ಹೇಳಿದ್ದಾರೆ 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 ಹೇಳಿದ್ದಾರೆ
ಸಿ ಪಾಟೀಲ್ರೇ, ನೀವು ಹೇಳಿದ್ ಸರಿ.
ಹೇಳಿಲ್ಲ ಹೇಳಿಲ್ಲ Video clipping is there.
ಸಿ ಸಿ ಪಾಟೀಲ್ರೇ, C C Patil, please please.
ಆಯ್ತು.
ಅವರು ಹೇಳಿದ್ರಲ್ಲ, ಹೇಳೋದು ಕರೆಕ್ಟ್ ಇದೆ. ನಿಮ್ಮ ಭಾವನೆ ತಿಳಿಸೋದ್ ಜೊತೆಗೆ ನಿಮ್ಮ ಪ್ರತಿನಿಧಿಗಳು ಒಂದು ಹತ್ತು ಹದಿನೈದು ಜನ ಬನ್ನಿ ದಯವಿಟ್ಟು.
ಹ್ಮ್
ನಾನು ನಮ್ಮ ಬೆಲ್ಲದವರು, ಯತ್ನಾಳವರು, ಅವ್ರ ಸಮ್ಮುಖದಲ್ಲಿ ಮತ್ತು ಎ ಬಿ ಪಾಟೀಲು ಮತ್ತು ಜೆ ಮೃತ್ಯುಂಜಯ ಸ್ವಾಮಿ, ಇತರ ಸ್ನೇಹಿತರು ಡಯಾಸ್ ಮೇಲೇ ನಿಮ್ಮ ಪ್ರತಿನಿಧಿಗಳು ಹತ್ತು ಹದಿನೈದು ಜನ ಬಂದರೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅಂತ ನಾನೇ ಮನೆ ಅಪೀಲ್ ಮಾಡಿದ್ದೀನಿ, ಮನವಿ ಮಾಡಿದ್ದೆ.
ಮಾಡಿದ್ರು, ಎಸ್, ಅದು ಮಾಡಿದ್ರು, ಆಯ್ತು ಆಯ್ತು, ಮಾಡಿದ್ದಾರೆ.
ಅದು ಸುಲಭ ಸಾಧ್ಯ ಮತ್ತೆ ಕೊಡ್ತೇನೆ.
ಮಾಡಿದ ಮೇಲೆ ಅವರು ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ ಮುಖ್ಯಮಂತ್ರಿಗಳೇ ಇಲ್ಲಿ ಬರಲಿ, ಮುಖ್ಯಮಂತ್ರಿಗಳು ಪ್ರತಿಭಟನೆಗಳಿಗೆ ಹೋಗಿ ಮೆಮೊರಂಡಮ್ ಇಸ್ಕೊಳ್ಳೋ ಅಷ್ಟು ಆದರೆ ಎಲ್ಲ ಪ್ರತಿಭಟನೆಗೂ ಎಲ್ಲ ಸಮುದಾಯದವರು ಎಲ್ಲ ಅಥವಾ ಎಲ್ಲ ಸ ಪ್ರತಿಭಟನೆಗಳಾದಾಗಲೂ ಮುಖ್ಯಮಂತ್ರಿಗಳೇ ಹೋಗಬೇಕು ಅಂತಾರೆ, ಅದು ಸಾಧ್ಯನೇ. ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ಇಲ್ಲಪ್ಪ ಅವ್ರು ಬರಲಿ ಇಲ್ಲಿ, ನಾನು ಇದ್ದೆ ಜೊತೆಯಲ್ಲಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾವೆಲ್ಲರೂ ಚರ್ಚೆ ಮಾಡಿದ್ವಿ, ಬರಲಿ ಅವರೇ ಬರಲಿ, ಬಂದಾದ್ಮೇಲೆ ಎಲ್ಲ ಕೂತ್ಕೊಂಡು ಮಾತಾಡೋಣ, ಏನಿದೆ ಸಾಧಕ ಬಾಧಕಗಳೇನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡ್ಬೋದು, ಕೋರ್ಟ್ ಆದೇಶಗಳು ಏನಿದೆ, ಯಾವ ಇದರಲ್ಲಿ ಪ್ರೊವಿಷನ್ಸ್ ಇದೆ, ನಾವು ಟು ಎ ಮಾಡೋಕ್ಕಾಗುತ್ತಾ ಆಗೋದಿಲ್ವಾ, ಇದೆಲ್ಲ ಚರ್ಚೆ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದಾಗ ಅವ್ರಿಗೆ ಪಾಸಿಟಿವ್ ಆಗಿ ಅವರು ಸ್ಪಂದಿಸಲಿಲ್ಲ. ಆಮೇಲೆ ಅಲ್ಲಿ ಭಾಷಣಗಳು ಎಲ್ಲ ಆದಮೇಲೆ ಮೃತ್ಯುಂಜಯ ಸ್ವಾಮೀಜಿಗಳೇ ಹೇಳ್ತಾರೆ, ಅದೆಲ್ಲ ರೆಕಾರ್ಡ್ ಇದೆ ಪಾಟೀಲ್ರೆ, ಅವರೇ ಹೇಳ್ತಾರೆ ವಿಧಾನಸೌಧ ಇದು ಸುವರ್ಣಸೌಧಕ್ಕೆ ವಿಡಿಯೋಗಳಿದೆ, ಸುವರ್ಣಸೌಧಕ್ಕೆ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಅದನ್ನು ಅದು ನಿಮ್ಗೆ ಒಪ್ತೀರಲ್ವ ನೀವು ಅವ್ರು ಹೇಳಿದ್ದು. ಸೊ ಅಲ್ಲಿಂದ ಏನಾಗುತ್ತೆ, ಜನ ಈ ಭಾಗ ಈ ಕಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ, ಅಪ್ಪ ಇಲ್ಲಿ ಬರುವ ಬರೋದು ಬೇಡ, ಲೇರಿ, ಅದನ್ನು ನೋಡೋಣ, ಮುಂದೆ ಮುಖ್ಯಮಂತ್ರಿಗಳು ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ ನೋಡೋಣ ನೀವು ಅಂತ ಹೇಳಿ ಅವರಿಗೆ ವಿಧ ವಿಧವಾಗಿ ಹೇಳ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತ ಹೇಳಿದ್ದೀವಿ, ಇಪ್ಪತ್ತು ಟ್ರ್ಯಾಕ್ಟರ್ಸ್ ಬಂದಿದೆ. ಟ್ರ್ಯಾಕ್ಟರ್ಸ್ಗಳಲ್ಲಿ ಅವರು ಆ ಬ್ಯಾರಿಕೇಡನ್ನು ತಳ್ತಾರೆ. ಪೊಲೀಸ್ನವ್ರು ಏನು ಮಾಡಬೇಕು? ಆಗ ಅವರು ವಿಧ ವಿಧವಾಗಿ ಹೇಳ್ತಾರೆ. ಪೊಲೀಸ್ನವ್ರು ತಡೆಯೋಕೆ ಹೋದರೆ ಅವರಿಗೆ ಕಲ್ಲು ಹೊಡಿತಾರೆ. ಇದೆಲ್ಲ ವಿಡಿಯೋ ಇದೆ ಪಾಟೀಲ್, ನಾನೇನು ಸುಳ್ಳು, ನನ್ನ ನಂದೇನು ಸ್ಟೇಟ್ಮೆಂಟ್ ಇಲ್ಲ, ಇದೆಲ್ಲ ಡಾಕ್ಯುಮೆಂಟೇಶನ್.
ಆಯ್ತು ಮಾತಾಡ್ ಕೂತ್ ಆಯ್ತು ಕೂತ್ಕೊಳ್ಳಿ.
ಆಯ್ತಾಯ್ತು,
ಸ್ಟೇಟ್ಮೆಂಟ್ ಮತ್ತೆ ಕ್ಲಾರಿಫಿಕೇಶನ್ ಕೊಡಿ.
ಅದ ಅದ ತೋರ್ಸೋಣ, ಸಂದರ್ಭ ಬಂದಾಗ ತೋರ್ಸೋಣ ಬಿಡಿ.
ಸ್ಟೇಟ್ಮೆಂಟ್ ಆಗ್ಲಿ, ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರಲ್ಲ.
ಅಲ್ಲಲ್ಲ, ಸಂದರ್ಭ ಬಂದಾಗ ತೋರ್ಸೋಣ, don't worry. ಆದ್ರಿಂದ ಆಯ್ತಾಯ್ತು ಆಯ್ತು, ಅದನ್ನು ಮಾಡೋಣ.
ಯತ್ನಾಳ್ ಅವರ ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರೆ ಮತ್ತೆ.
ಮಾಡ ಈಗ ನನ್ನ ನನ್ನ ಸ್ಟೇಟ್ಮೆಂಟ್ ಇದೆಯಲ್ಲ, ಏನು ಎಡಿಟೆಡ್ ವರ್ಷನ್ ಇಲ್ಲ, ಇಲ್ಲದೆ ನೋಡಿ,
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್
ಯಾವಾಗ ಲಾಠಿ
ಯಾವ
ಬಂದಿಲ್ಲ,
ಯಾವಾಗ?
ಎಡಿಟೆಡ್ ವರ್ಷನ್ ಇಲ್ಲ.
ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬೇಡ ಅಂತ ನಾವ ಹೇಳೇವಿ.
ಸುಮ್ಮನೆ ಏನಾರ ಮುಖ್ಯಮಂತ್ರಿಗಳು
ಆಯ್ತು,
ಅಲ್ಲಲ್ಲ,
ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿದಾಗ ಇಲ್ಲ ಇಲ್ಲ
ಮತ್ತೆ ಮತ್ತೆ ಸ್ಟೇಟ್ಮೆಂಟ್ ಆದ ನಂತರ ಕೇಳಿ,
ಆ ಎಲ್ಲ ವಿಡಿಯೋಗಳನ್ನ ಪ್ರದರ್ಶನ ಮಾಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ ಪೆಟ್ಟು ತಿಂದೇವ್ರಿ, ಪೆಟ್ಟು ತಿಂದೇವೆ,
ಸ್ಟೇಟ್ಮೆಂಟ್ ಮುಗಿಲಿ,
ಸುಮ್ ಸುಮ್ಮನೆ ಅಮಾಯಕ ಜನರನ್ನ
ಪೆಟ್ಟು ತಿಂದೇವೆ.
ಆಮೇಲೆ
ನೀವು ಮತ್ತೆ
ಇವರು
ಆಯ್ತು, ಆಮೇಲೆ ನೀವು
ಕ್ಲಾರಿಫಿಕೇಶನ್ ಕೇಳಿ.
ಹೊಡೆದು ಹೊಡೆದು
ಮಾತಾಡಿ
ನಿಮ್ಗೆ ನೋಡಿ, ನೀವ್
ಇದು
ಬಸಣ್ಣ, ಆಮೇಲೆ ಮಾತಾಡ್ರಿ,
ನೀವ್ ಹೇಳ್ತೀರಾ ಸ್ಟೇಟ್ಮೆಂಟ್ ಕೊಡಿ ಅಂತ
ಸ್ಟೇಟ್ಮೆಂಟ್
ಬಸಣ್ಣ
ಹೇಳಿ, ಸ್ಟೇಟ್ಮೆಂಟ್ ಕೊಟ್ರೆ ನೀವು ಹೀಗೆ ಮಾಡ್ತೀರಾ?
ಸುಮ್ಮನೆ ಸ್ಟೇಟ್ಮೆಂಟ್ ಮಾಡಿದ್ರೆ ವಿಡಿಯೋ ಬಿಡ ಬಿಡ ಬಿಡುಗಡೆ
ಆಮೇಲೆ ಮಾತಾಡಿ. ಆಯ್ತಾಯ್ತು,
ಆಯ್ತು, ಮತ್ತೆ
ಮಾಡ್ರಿ,
ಮಾತಾಡ್ಸಿ, ತರಿಸಿ ತೋರ್ ತೋರಿಸ್ತೀನಿ
ಕೇಳು, ಕ್ಲಾರಿಫಿಕೇಶನ್ ಮತ್ತೆ ಕೇಳಿ ನೀವು.
ವಿಡಿಯೋ ಬಿಡುಗಡೆ ಮಾಡ್ರಿ.
ಮಾತ್
ಯಾ ಯಾರವರು ಕಲ್ಲು
ಕ್ಲಾರಿಫಿಕೇಶನ್ ಮತ್ತೆ ಕೇಳಿ.
ಆಯ್ತೆಲ್ಲ
ಹೊಡೆದವ್ರು ಯಾರು? ಟ್ರ್ಯಾಕ್ಟರ್ ಹೊರಗೆ
ಎಲ್ಲ
ಸ್ಟೇಟ್ಮೆಂಟ್
ಬರ್ಲಿ.
ಎಲ್ಲ ಎಲ್ಲ ತೋರ್ಸೋಣ,
ಸುಮ್ಮನೆ ಒಂದು
ಪ್ರತಿಪಕ್ಷ ನಾಯಕರೇ ಕಲ್ಲು
ಎಲ್ಲ ತೋರ್ಸೋಣ, ಎಲ್ಲ ತೋರ್ಸೋಣ.
ಮಾಡುವಂತ ಕೆಲಸ ಮಾಡಬೇಡ್ರಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅದಾದ್ಮೇಲೆ ಆಮೇಲೆ ಮಾತಾಡಿ.
ಮಾನ್ಯ ಗೃಹ ಮಂತ್ರಿಗಳೇ, ಒಂದೇ ಒಂದೇ ನಿಮಿಷ, ಒಂದ್ ನಿಮಿಷ.
ಇಲ್ಲ ಇಲ್ಲ ಆಮೇಲೆ ಮಾತಾಡಿ, ಮುಗಿಸ್ತೀನಿ.
ತಾವು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀರಾ, ಆದ್ರೆ ನ- ತಮ್ಮ ಮೇಲೆ ನಮ್ಗೆ ಅಪಾರ ಗೌರವ ಇದೆ. ನಿಮ್ಮ ಅಧಿಕಾರಿಗಳು ನಿಮ್ಮ ಬಾಯಿಂದ ತಪ್ಪು ಮೆಸೇಜ್ ಕೊಡ್ತಾ ಇದ್ದಾರೆ.
Thank you. ಆಯ್ತು
ನೀವು ಅವ್ರು ಏನ್ ಹೇಳ್ತಾ ಇದ್ದಾರೆ ಸ್ವಲ್ಪ ವೆರಿಫೈ ಮಾಡಿ ಸ್ಟೇಟ್ಮೆಂಟ್ ಮಾಡ್ಬೇಕಂತ ನಮ್
ಆಯ್ತು.
ಆಯ್ತು ಆಯ್ತು ಆಯ್ತು.
ವಿನಂತಿ. ಯಾಕಂದ್ರೆ ಟ್ರ್ಯಾಕ್ಟರ್ ಗಿಟ್ರ್ ಅದು ನುಗ್ಸಿದ್ವಿ ಅಂತ ಹೇಳಿ ಸಂಪೂರ್ಣ ತಪ್ಪು ಮಾಹಿತಿ ನಿಮ್ಮ ಬಾಯಿಂದ ಕೊಡಿಸ್ತಾ ಇದ್ದಾರೆ.
ಹೌದು.
ನಿಮ್ಮ ಮೇಲೆ ನಮ್ಮ ಗೌರವ ಕಡಿಮೆ ಆಗುವಂಗ ಅವ್ರು ಮಾಡ್ತಾ ಇದ್ದಾರೆ.
ಬೆಲ್ಲದವ್ರೆ, ಈಗ ಅವರು ಸ್ಟೇಟ್ಮೆಂಟ್ ಕೊಡ್ದ, ನೀವು ಸ್ಟೇಟ್ಮೆಂಟ್ ಕೊಡ್ದ, ಏನಿದು?
ಇಲ್ಲ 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 ನೀವು ಕಡಿಮೆ ಮಾಡ್ಕೋಬೇಡಿ, ಯಾಕೆಂದ್ರೆ ನಾನು ತಪ್ಪು ಹೇಳಕ್ ಹೋಗೋದಿಲ್ಲ.
ನಾವು ಮಾಡ್ಕೊಳ್ಳೋದಿಲ್ಲ. ನೂರಕ್ಕೆ ನೂರು ಟ್ರ್ಯಾಕ್ಟರ್
ಆದ್ರಿಂದ
ಯಾಕೆ ಸಿ ಸಿ ಪಾಟೀಲ್ ಅವರೇ ಮತ್ತೆ ಮತ್ತೆ
ಬಂದಿಲ್ಲ, ನೂರಕ್ಕೆ ನೂರು ಟ್ರ್ಯಾಕ್ಟರ್ ಬಂದಿಲ್ಲ
ಅಲ್ಲಲ್ಲ
ಮಾತಾಡಿ, ಅವ್ರ
ಅಧ್ಯಕ್ಷರೇ.
ಆಯ್ತು.
ಸ್ಟೇಟ್ಮೆಂಟ್ ಆದ ನಂತರ ಮಾತಾಡಿ.
ಸಿ ಸಿ ಅವರೇ ಕೇಳಿ ಕೇಳಿಯಪ್ಪ.
ಈಗ ಅವರ ಸ್ಟೇಟ್ಮೆಂಟ್, ನಿಮ್ಮ ಸ್ಟೇಟ್ಮೆಂಟ್ ಏನಿದೆ ಅಷ್ಟೇ.
ಅದಾದ ಮೇಲೆ ಆ ಯಾವಾಗ ಜನ ಮೂವ್ ಮೂವ್ ಆಗ್ತಾರೆ ಈ ಕಡೆ, ಆ ಬ್ಯಾರಿಕೇಡ್ಸ್ನೆಲ್ಲ ಮುರಿತಾರೆ, ಬ್ಯಾರಿಕೇಡ್ಸ್ನೆಲ್ಲ ಪೊಲೀಸ್ನವ್ರ ಮೇಲೆ ತಳ್ತಾರೆ. ಅದೆಲ್ಲ ಚಿತ್ರ ಇದೆ, ನಾನೇನು ಹೇಳೋವಂಥದ್ದು ಏನಿಲ್ಲ, ಅಗತ್ಯನೂ ಇಲ್ಲ. ಆದ್ರಿಂದ ಅವರು ಮೂವ್ ಆದಾಗ ಪೊಲೀಸ್ನವ್ರು ಏನು ಮಾಡಬೇಕು? ಅವ್ರ ಮೇಲೆ ಕಲ್ಲು ಹೊಡಿತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದಾಗ ಏನು ಮಾಡ್ಬೇಕು ಹೇಳಿ? ಶಾಂತಿಯುತವಾಗಿ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಹೇಳಿದ್ರು ಅವರು, ಬಸವರಾಜು ಹೇಳಿದ್ರು, ಇಲ್ಲ ನಾವೆಲ್ಲ ಪೀಸ್ಫುಲ್ ಪ್ರೊಟೆಸ್ಟ್ ಮಾಡ್ತೀವಿ ಅಂತಲೂ ಹೇಳಿ. ಅಲ್ಲಿ ಕೋರ್ಟ್ ಆರ್ಡರ್ ಆಗುತ್ತೆ, ಪೀಸ್ಫುಲ್ ಪ್ರೊಟೆಕ್ಷನ್ ಇದು ಪ್ರೊಟೆಸ್ಟ್ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡಿ, ಒಂದೇ ಜಾಗದಲ್ಲಿ ಮಾಡಿಕೊಡಿ, ಅದನ್ನು ಮಾಡಿಕೊಟ್ಟಿದ್ವಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂತಂದ್ರೆ ಇಲ್ಲಿ ಏನಾಗಬೇಕು ಹೇಳಿ, ನೀವೇ ಹೇಳಿ. ಅವ್ರಿಗೆ ನಾ ಹೇಳ್ದೆ, ನೀನು ನೋಡಪ್ಪ, ನೀವು ನಮ್ಮನ್ನ ಲಾ ಅಂಡ್ ಆರ್ಡ್ರು ಸರಿ ಇಲ್ಲ ಅಂತ ನೀವು ಮಾಡ್ತೀರಾ ಅಂತ ನೀವು ಅವತ್ತು ಮಾತಾಡುವಾಗಲೂ ಹೇಳಿದೆ ನಾನು, ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತ ನಾಳೆ ನೀವೇ ಹೇಳ್ಬಿಡ್ತೀರಾ ಕಣ್ರಿ ಅಂತ ಹೇಳಿಲ್ವಾ ನಾನು ಸುನೀಲ್? ಆದರೆ ತಕ್ಷಣ ನಾವು ಪೊಲೀಸ್ನವರು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೂ ಕಲ್ಲು ಹೊಡಿತಾರೆ. ಇಪ್ಪತ್ನಾಲ್ಕು ಜನಕ್ಕೆ ಗಾಯಗಳಾಗಿದ್ದಾವೆ ಪೊಲೀಸ್ನವರು, ಅವರು ನಮಗೆ ಮನುಷ್ಯರಲ್ವಾ? ಅದಾದ ಮೇಲೆ ಅವರು ಬಹಳ ರಿಸ್ಟ್ರೆಂಟಿಂದ ಲಘುವಾಗಿ ಲಾಠಿ ಚಾರ್ಜ್ ಮಾಡ್ತಾರೆ. ನೋ, ನಾ ಸುಳ್ಳು ಯಾಕೆ ಹೇಳಲಿರಿ? ನಾನು ಯಾಕೆ ಸುಳ್ಳು ಹೇಳ್ಬೇಕು ನಿಮಗೆ? ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ, ಸತ್ಯನೇ ಹೇಳೋದು. ಈ ಸದನದಲ್ಲಿ ಸುಳ್ಳು ಹೇಳಂಗೇ ಇಲ್ಲ.
ಉತ್ತರ ಕೊಡೋವರೆಗೂ
ನಿಮ್ಮ ಸ್ಟೇಟ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಸುಳ್ಳೈತಿ.
ಸುಳ್ಳು ಯಾಕೆ ಹೇಳಕ್ ಹೋಗೋಣ?
ಅಲ್ಲಲ್ಲ, ಉತ್ತರ ಕೊಡೋವರೆಗೂ ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಸರ್ ಸರ್ ನಿಮ್ಮ
ಅದಾಯ್ತು, ಮಾತಾಡಿ.
ಸರ್ಕಾರ ಉತ್ತರ ಕೊಡ್ತಾ ಇದ್ದಾರೆ.
ನಿಮ್ಮ ನಿಮ್ಮ
ಅಲ್ಲಲ್ಲ, ನಾ ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ಮೇಲೆ ಮಾತಾಡಿ, ಚರ್ಚೆಗೆ ಅವಕಾಶ
ಆಯ್ತು. ಈಗ
ಪೊಲೀಸರಿಗೆ ನನಗೆ ಹೊಡೆಯತ್ತ ಹಂಗ ಮನುಷ್ಯತ್ವಲ್ಲಾರ್ದ ಹೊಡೆದಾರೆ ಅಧ್ಯಕ್ಷರೇ.
ಕೊಡಿ ಅಧ್ಯಕ್ಷರೇ.
ಗೃಹ ಸಚಿವರೇ ಗೃಹ
ಅಲ್ಲಲ್ಲ, ನಾನು
ಮನುಷ್ಯತ್ವ ಬೇಕಲ್ಲ.
ಸಚಿವರೇ ದಯವಿಟ್ಟು ಸು ನಿಮ್ಮ ಅಧಿಕಾರಿಗಳ ಬರೆದು
ಈಗ ಸ್ಟೇಟ್ಮೆಂಟ್ ಆಗ್ಲಿ, ಮತ್ತೆಲ್ಲ
ಆಮೇಲೆ
ಸ್ಟೇಟ್ಮೆಂಟ್
ಮಾತಾಡುವ.
ಮಾತಾಡಿಯಪ್ಪ,
ನಂಬೇಡ್ರಿ.
ಒಬ್ಬ
ನಾನು ಸ್ಟೇಟ್ಮೆಂಟ್
ಸಿ ಸಿ ಪಾಟೀಲ್ ಅವರೇ,
ಫಿಫ್ಟಿ ಪರ್ಸೆಂಟ್ ಸುಳ್ಳೈತಿ.
ಆದ್ಮೇಲೆ ಮಾತಾಡಿ, ನಾನು ಸ್ಟೇಟ್ಮೆಂಟ್ ಆದ್ಮೇಲೆ ಮಾತಾಡಿ ಮಾತಾಡಿ ನಿಮ್ ನಿಮ್ಮ ವರ್ಷನ್ ಹೇಳಿ, ನಿಮ್ಮ ವರ್ಷನ್ ಖಂಡಿತವಾಗಿ ಹೇಳಿ.
ಯಾಕೆ ಸ್ಟೇಟ್ಮೆಂಟ್ ಮಧ್ಯೆ ನೀವು ಮಾತಾಡ್ತೀರಿ? ಅಲ್ಲಿ ಪ್ರತಿಪಕ್ಷ ನಾಯಕರಿದ್ದಾರೆ.
ಲಾಠಿ ಚಾರ್ಜು ಲಘುವಾಗಲಿಲ್ಲ, ಬಹಳ ಬಿಗಿ ಬಹಳ ಬಿಗಿಯಾಗಿದೆ ಮತ್ತು ಇಡೀ ರಾಜ್ಯದ
ಅರಗ ಜಾನಂದ ಅವರೇ,
ಈಗ
ಜನ ನೋಡಿದ್ದಾರೆ ಮೀಡಿಯಾದಲ್ಲಿ
ಅರಗ ಆಯ್ತು,
ನೀವು
ಅದು ಹೆಂಗ್ ಹೊಡೆದಿದ್ದಾರೆ ಅಂತ.
ಅರಗ ಜಾನಂದ ಅವರು ಈಗ ಸ್ಟೇಟ್ಮೆಂಟ್
ಅಲ್ಲಲ್ಲ, ನೀವು ಗೃಹ ಸಚಿವರಾಗಿದ್ರಿ ಅಲ್ವಾ?
ಇಲ್ಲ ಇಲ್ಲ,
ಕೇಳಿ, ನೀವು ಯಾಕೆ ಅಡ್ಡಪಡಿಸ್ತೀರಿ?
ಆ ನೀವು ಗೃಹ ಸಚಿವರಾಗಿದ್ರಿ
ನೀವು ಬಹಳ ಲಘುವಾಗಿ ಮಾಡಿದ್ದಾರೆ,
ಸ್ಟೇಟ್ಮೆಂಟ್ ನೀವು ಅಡ್ಡಪಡಿಸಬೇಡಿ.
ಅಲ್ವಾ?
ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ನಿಮ್ಮ ಮಾತಿಂದ ಹೇಳ್ತಾ ಇದ್ದೀರಿ,
ಪ್ರತಿಪಕ್ಷ ನಾಯಕರೇ,
ಅಲ್ಲಲ್ಲ,
ಖಂಡಿತ ಹಂಗಾಗಿಲ್ಲ.
ನೀವು ನಿಮ್ಮವ್ರಿಗೆ ನೀವೇ ಮತ್ತೆ ಯಾರು ಹೇಳುದು ಇವರಿಗೆ?
ಆಯ್ತು, ಈಗ ಗೃಹ ಸಚಿವರಾಗಿದ್ರಿ ನೀವು, ಲಾಠಿ ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತು ಅಲ್ವಾ?
ಅದೇ.
ಅದ್ರ ರುಚಿನೂ ನೋಡಿದ್ದೀರಾ. ಅಶೋಕ್ ಅವರು ಆಗಿದ್ರು. ಆದ್ರಿಂದ ಲಾಠಿ ಮೆಲ್ಲಿಗೆ ಹಿಂಗ್ ಮುಟ್ಟೋದಕ್ಕಾಗಲ್ಲ, ಮುಟ್ತಾರ ಹಿಂಗೆ? ಅವರು ಬೀಸ್ಲೇಬೇಕು. ಅದು ಅದನ್ನ ಡಿಫೈನ್ ಮಾಡ ಮಾಡಬೇಕು ಅಂದ್ರೆ ಹೇಳ್ತೀನಪ್ಪ.
ಸರ್
ಸಚಿವರಾದವರು ಅವರು
ಆದ್ರಿಂದ ಇರ್ಲಿ ಬಿಡಿ,
ಸರ್ ಜ್ಞಾನೇಂದ್ರ ಅವರು ಅವರು ಹೋಮ್ ಮಿನಿಸ್ಟರ್ ಇರ್ಬೇಕಾದ್ರೆ ಲಾಠಿ ಲಕ್ಷ.
ಆಯ್ತಾಯ್ತು.
ನಾರಾಯಣ ಸ್ವಾಮಿ ಅವರೇ,
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡಿರೋದೇ ತಪ್ಪು. ಆ ಅಧಿಕಾರಿಗಳನ್ನೆಲ್ಲ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕು. ಹಾಗಾದ್ರೆ ಹತ್ತು ಸಾವಿರ ಜನನೂ ಸುವರ್ಣಸೌಧಕ್ಕೆ ಬಿಟ್ಬಿಡ್ಬೇಕಾಗಿತ್ತ? This is this is a responsible government.
one forty four section ಇತ್ತಲ್ಲ,
We have a responsibility. We have a responsibility to run the government peacefully in this state. ಯಾರು ಏನ್ ಮಾಡಿದ್ರು ಬಿಟ್ಬಿಡ್ಬೇಕು. ವಿಧಾನಸೌಧ, ವಿಧಾನ ಸುವರ್ಣಸೌಧದ ಒಳಗಡೆ ನುಗ್ಗಿದ್ರು ಬಿಟ್ಬಿಡ್ಬೇಕು. Is this the advice? Is this the advice?
Sir, police station Pakistan ಜೈ ಅಂತ ಹೇಳಿದವರಿಗೆ ಬಿಟ್ಟಿದ್ರ?
ಇದು ಪ್ರಚೋದನಕರ ಬಿಜೆಪಿ
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ನೋಡಿ,
ಆ
ಪ್ರಾಯೋಜಿಕ
no
ಬೆಲ್ಲದವ್ರೆ, ಅವ್ರ
ನಡೆದಂತ ಹೋರಾಟ.
no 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 ನೋಡಿ,
ಸ್ಟೇಟ್ಮೆಂಟ್ ಆಗ್ಲಿ, ಚೆನ್ನವ ಸ್ಟೇಟ್ಮೆಂಟ್ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ, ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಡೆದಂತ
ಏ ಆಯ್ತ್ರಿ, ಕೂತ್ಕೊಳ್ಳಿಯಪ್ಪ. ಅಯ್ಯೋ, ಯಾಲ್ ನೋಡೋದಾಗಿದೆ. ಆಯ್ತಾಯ್ತು
ಸ್ಟೇಟ್ಮೆಂಟ್ ಆಗ್ಲಿ ಇಲ್ಲಿ.
ಹೋರಾಟ.
ಆಯ್ತು,
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ಹೌದ್ರಿ, ನಾವು ಜವಾಬ್ದಾರಿ ಜವಾಬ್ದಾರಿ ಜವಾಬ್ದಾರಿಯ ಸರ್ಕಾರ.
ರೈತರ ಮೇಲೆ ಗೋಲಿಗುಂಡ ಗೋಲಿಬಾರ್ ಮಾಡಿದ್ರಲ್ಲ, ಅದ್ಯಾರು ಹೇಳ್ತಾರೆ?
Please please keep please keep it in mind.
ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜೈ ಒಳಗ ಜವಾಬ್ದಾರಿ ಎಲ್ಲೋಯ್ತು?
ಚನ್ನಬಸಪ್ಪ
ಜವಾಬ್ದಾರಿಯ ಸರ್ಕಾರ ಇದು.
ಆಯ್ತು, ಈಗ ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಆಗ್ಲಿ.
ನೋಡಿ, ಯಾರು ಏನ್
ರೈತರ
ನಿಮ್ಮ ಹತ್ರ
ಮಾಡಿದ್ರು
ಮೇಲೆ ಗೋಲಿಬಾರ್
ಕ್ಲಾರಿಫಿಕೇಶನ್ ಕೇಳಿ ಇವ್ರೆ.
ಬಿಟ್ಬಿಡಕ್ಕಾಗೋದಿಲ್ಲ.
ಮಾಡಿದ್ರಲ್ಲ, ಲಾಠಿ ಚಾರ್ಜ್ ಅಂತ ಹೇಳ್ತೀರಾ?
ಮಹೇಶ್
ರೈತರ ಮೇಲೆ ಗೋಲಿಬಾರ್.
ನಾನು ಶುರುವಿನಲ್ಲೇ ಹೇಳಿದ್ದೀನಿ, ಶುರುವಿನಲ್ಲಿ ಹೇಳಿದ್ದೀನಿ, ಪ್ರತಿಭಟನೆ ನಿಮ್ಮ ಹಕ್ಕು, ಪ್ರತಿಭಟನೆ ನಿಮ್ಮ ಹಕ್ಕು, ಬಟ್ ಪೀಸ್ಫುಲಿ, ಬಟ್ ಪೀಸ್ಫುಲಿ.
ಕ್ಲಾರಿಫಿಕೇಶನ್ ಏನ್ ಬೇಕಾದ್ರೂ ಕೇಳಿ, ನೋಟ್ ಮಾಡಿ, ಏನೆಲ್ಲ ಬೇಕಂತ ಕೇಳಿ, ಪೆನ್ ಮತ್ತು ಬರೀರಿ ಅಲ್ಲಿ. ಸ್ಟೇಟ್ಮೆಂಟ್ ಆದ ನಂತರ ಕೇಳಿ. ಚನ್ನಬಸಪ್ಪ ಅವರೇ, ಮತ್ತೆ ನೀವು ಮಾತಾಡಿ, ಈಗ
ಅದು ಅದಕ್ಕೆ ಯಾಕಾಯ್ತು ಅನ್ನೋದನ್ನ ಯೋಚನೆ ಮಾಡಿ ಅಪ್ಪ. ಸುಮ್ಮನೆ ಯಾಕೆ ಹೇಳ್ತೀರಿ?
ಕ್ಲಾರಿಫಿಕೇಶನ್ ಕೇಳಿ ನೀವು.
ಯಾಕೆ ಲಾಠಿ ಚಾರ್ಜ್ ಆಯ್ತು ಅನ್ನೋದನ್ನ ಯೋಚನೆ ಮಾಡಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದ್ರೆ ಲಾಠಿ ಚಾರ್ಜು ಮಾಡಬಾರ್ದು, ಮುತ್ತಿಕ್ಬೇಕಾ? Is that is that what is the advice from the opposition?
D J Halli case
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವತ್ತು ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ, ಆದರೆ ಘಟನೆ ಯಾಕಾಯ್ತು, ಹೆಂಗಾಯ್ತು, ಒಂದು ಸರ್ಕಾರ, ಒಂದು ಎಲೆಕ್ಟೆಡ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ.
one forty four section.
ಆದ್ರಿಂದ ಯಾರೂ ಕೂಡ ಈ ರಾಜ್ಯದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಆಸ್ ಎ ಹೋಮ್ ಮಿನಿಸ್ಟರ್, ಯಾವುದೇ ಲಾ ಅಂಡ್ ಆರ್ಡರ್ ಅನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡಿದರೆ ಯಾರಾದರೂ ಕೂಡ, ಅವ್ರು ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಸಮುದಾಯ ಆಗಿರಲಿ, ನಾವು ಬಿಡೋದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಯಾವ ಸಂಘಟನೆ ಆಗಲಿ ನಾವು ಬಿಡೋದಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ಸ್ಪಷ್ಟವಾಗಿ ಇವತ್ತು ಹೇಳೋದಕ್ಕೆ.
ಇಲ್ಲ ಅಧ್ಯಕ್ಷ, ಹುಬ್ಬಳ್ಳಿ
ಮತ್ತೆ ಕೇಸಸ್ ವಿಡ್ರಾ ಮಾಡಿದ್ರು ಹಾಗಾದ್ರೆ.
ಅಧ್ಯಕ್ಷರೇ, ಇಡೀ ಘಟನೆಯಲ್ಲಿ ಇಡೀ ಘಟನೆಯಲ್ಲಿ ಮಾನ್ಯ ಗೃಹ ಸಚಿವರು
ಈಗ ಹೇಳಿ.
ಸನ್ಮಾನ್ ಸನ್ಮಾನ್ಯ
ಹೇಳ್ತಾ ಇದ್ದಾರೆ.
ಪ್ರತಿಪಕ್ಷ ನಾಯಕ
ಅಧ್ಯಕ್ಷರೇ,
ಅಲ್ಲ, ಹೋರಾಟಕ್ಕೆ ನಮ್ದು ಬೆಂಬಲ ಇದೆ, ಸಚಿವರು ಉತ್ತರ ಕೊಡಿ
ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ನಮಗ್ ಮಾತಾಡಕ್ ಅವಕಾಶ ಕೊಡಿ ಅಧ್ಯಕ್ಷರೇ, ನಾವು ಮಾತಾಡ್ತೀವಿ ಇದ್ರ
ಪೂರ್ತಿ.
ಸನ್ಮಾನ್ಯ
ಕುರಿತು.
ಸನ್ಮಾನ
ಅಧ್ಯಕ್ಷರೇ,
ಅವರ
ಅಧ್ಯಕ್ಷರೇ, ಸನ್ಮಾನ ಅಧ್ಯಕ್ಷ,
ಅಲ್ಲಲ್ಲ, ಒಂದೇ ಒಂದು ಅಶೋಕ್
ಗೃಹ ಸಚಿವರು
ಅವರ ಒಂದು ನಿಮಿಷ
ಅಶೋಕ್ ಒಂದೇ ಒಂದು ಸಣ್ಣ ಪ್ರಶ್ನೆ, ಸಣ್ಣದೊಂದು.
ಗೃಹ ಸಚಿವರು ಹಾ
ತಾವು ಹೋಮ್ ಮಿನಿಸ್ಟರ್ ಆಗಿದ್ರು, ಅರಗ ಜ್ಞಾನೇಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿದ್ರು. ಈ ಸಿಚುವೇಶನ್ ನಲ್ಲಿ ನೀವೇ ಇದ್ರೆ ನೀವು ಬಿಡ್ತಾ ಇದ್ರಾ?
ಮುಖ್ಯಮಂತ್ರಿಗಳು ಹೋಗಿ ಮನವಿ ಇಸ್ಕೊಂಡ್ ಬಂದ್ಬಿಡ್ತಿದ್ರು.
ವಿಧಾನಸೌಧದ ಸುವರ್ಣ ಸುವರ್ಣ ಸೌಧದ ಒಳಗಡೆ
ಗುಂಡು ಹಾಕಿದ್ದಾರೆ ರೈತರ ಮೇಲೆ, ಗುಂಡು ಹಾಕಿದ್ದಾರೆ
ಮುಖ್ಯಮಂತ್ರಿಗಳು ಹೋಗಿ ಮನವಿ ಇಸ್ಕೊಂಡ್ ಬಂದ್ಬಿಡ್ತಿದ್ರು.
ಹತ್ತು ಸಾವಿರ ಜನ ಬರೋದಕ್ಕೆ ನೀವು ಬಿಡ್ತಿದ್ರಾ?
ರೈತರ ಮೇಲೆ.
ಅಷ್ಟು ಹೇಳ್ಬಿಡಿ ಅಪ್ಪ.
ಗೋಲಿಬಾರ್ ಮಾಡಿಲ್ವಾ ಹಾವೇರಿಯಲ್ಲಿ?
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ.
ಒಂದ್ ಸೆಕೆಂಡ್, ಅವ್ರೇನು ಮಾತು ನಾಡಗೌಡ್ರು ಹೇಳಿ.
ಅಶೋಕ್ ಇಲ್ಲ, ಅವ್ರು ಸ್ಟೇಟ್ಮೆಂಟ್ ಮಾಡ್ಲಿ, ಅವ್ರು ಸ್ಟೇಟ್ಮೆಂಟ್ ಮಾಡಿದಾರೆ, ಅವ್ರೇನು ಸ್ಟೇಟ್ಮೆಂಟ್ ಮಾಡಲ್ಲ, ಮಂತ್ರಿಗಳಲ್ಲ.
ಅಲ್ಲಲ್ಲ, ಅವ್ರು ಏನೋ ನಿಮ್ಮ ಪರ್ಮಿಷನ್ ಕೇಳ.
ಇಲ್ಲ, ನಾ ಮಾತಾಡ್ತೀನಿ, ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ, ಅವರು ಕ್ಲಾರಿಫಿಕೇಶನ್ ಕೇಳಲಿ, ನಮ್ದೇನು ಅಭ್ಯಂತರ ಇಲ್ಲ, ಎಲ್ಲರೂ ಮಾತಾಡ್ಲಿ, ಅವರು ಮಾತಾಡ್ಲಿ, ನಾಡಗೌಡರು ಮಾತಾಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಓಕೆ, ವಿಜಯ ಕಾಶ್ಯಪ್.
ಸನ್ಮಾನ್ಯ ಅಧ್ಯಕ್ಷರೇ.